Hi friends, good morning. ಇವತ್ತು ಶುಕ್ರವಾರ, ಬೆಳಗ್ಗೆನೇ ಎದ್ದು ಈ ಡಿಸೈನ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಅರ್ಜೆಂಟ್ ಇದೆ, ಅದಕ್ಕೆ ಡಿಸೈನ್ ನೋಡಿ. ಇದು ತುಂಬ ಸಿಂಪಲ್ ಡಿಸೈನು, ಈ ಥರ ಇದೆ. ಈ ಥರ ಕಟ್ ವರ್ಕ್ ಡಿಸೈನ್ ಬರುತ್ತೆ, ಲೈನ್ಸಲ್ಲೆಲ್ಲ ಕಟ್ ವರ್ಕ್ ಡಿಸೈನ್ ಬರುತ್ತೆ. ತುಂಬ ಸಿಂಪಲ್ ಡಿಸೈನು. ಸ್ಯಾರಿ ಬಂದು ಪಿಂಕ್ ಕಲರ್ ಇದೆ, ಅದಕ್ಕೆ ಪಿಂಕ್ ಮತ್ತು ನಾನು ಗೋಲ್ಡ್ ಕಲರ್ ಕಾಂಬಿನೇಷನ್ ಕೊಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ. ತುಂಬ ಸಿಂಪಲ್ ಡಿಸೈನ್ ಬೇಕು ಅಂದರು ಅದಕ್ಕೆ. ಫ್ರೆಂಡ್ಸ್, ಹಾಗೆ ಇವತ್ತು ಶುಕ್ರವಾರ ರಂಗೋಲಿ ಹಾಕಿದ್ದೀನಿ, ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ತುಂಬ ಸಿಂಪಲ್ ಡಿಸೈನ್ ಇದು. ಈಗ ಇದು ಫ್ರಂಟು ಮತ್ತು ಬ್ಯಾಕ್ ಹಾಕಿದ್ದೀನಿ, ಇನ್ನು ಸ್ಲೀವ್ಗೆ ಹಾಕಬೇಕು. ಸ್ಲೀವ್ಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ನೋಡ್ಕೊಂಡು ಹಾಕೋಣ ಅಂದ್ಬಿಟ್ಟು ಈಗ ಮಿಷಿನ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಸ್ಟಿಚಿಂಗ್ ಮಾಡೋದಿದೆ, ಅದಕ್ಕೆ ಸ್ಟಿಚಿಂಗ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಹಾಗೆ ಇವತ್ತು ಶುಕ್ರವಾರ ಅಲ್ವಾ, ಅದಕ್ಕೆ ಬೇಗ ಆಗುತ್ತೆ ಅಂತೇಳಿ ನಾನು ಟೊಮೊಟೊ ಬಾತ್ ಮಾಡಿದ್ದೀನಿ. ಟೊಮೊಟೊ ಬಾತ್ ಮಾಡಿದ್ದೆ ಇವತ್ತು. ಮಕ್ಕಳೆಲ್ಲ ಬಾಕ್ಸ್ಗೆ ಹಾಕ್ಕೊಂಡು ಹೋಗಿದ್ದಾರೆ.
ಇವತ್ತು ಗೌತಮ್ ಪೂಜೆ ಮಾಡ್ತಾಯಿದ್ದಾನೆ. ನನಗೆ ಒಂದು ಅರ್ಜೆಂಟ್ ಎರಡು ಬ್ಲೌಸ್ ಸ್ಟಿಚ್ ಮಾಡೋದಿದೆ ಸಾಯಂಕಾಲ ಅಷ್ಟರಲ್ಲಿ. ಅದಕ್ಕೆ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗುತ್ತೆ, ಅವ್ರಿಗೆ ಕೊಡೋದಕ್ಕಾಗಲ್ಲ ಅಂತೇಳಿ ಗೌತಮ್ಗೆ ಪೂಜೆ ಮಾಡಪ್ಪ ಇವತ್ತು ಅಂತೇಳಿ ಅವನ ಕೈಯಲ್ಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ಯಾಕಂದರೆ ಶುಕ್ರವಾರ ಅಲ್ವಾ, ಬೆಳಗ್ಗೆನೇ ಪೂಜೆ ಆದರೆ ಒಂಥರ ಸಮಾಧಾನ, ಅದಕ್ಕೆ ಅವನ ಕೈಯಲ್ಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ನಾನು ಸಂಜೆ ಪೂಜೆ ಮಾಡ್ಕೊಳ್ಳೋಣ, ಈಗ ಮಾಡಿಬಿಟ್ಟು ಹೋದರೆ ಅವ್ನು ದೀಪ ಹಚ್ಚಿ ಹೋದರೆ ನಾನು ಸಂಜೆ ಪೂಜೆ ಮಾಡ್ಕೊಬೋದಲ್ಲ ಅಂದ್ಬಿಟ್ಟು ಅವನ ಕೈಯಲ್ಲೇ ಪೂಜೆ ಮಾಡಿಸ್ತಾಯಿದ್ದೀನಿ. ಪೂಜೆನೂ ಬೇಗ ಬೆಳಗ್ಗೆನೇ ಹೋಗ್ಬಿಡ್ತಾಳೆ, ಒಂದು ಸೆವೆನ್ ತರ್ಟಿಗೆಲ್ಲ. ಅವಳಿಗೆ ಟೈಮೇ ಸಾಕಾಗಲ್ಲ ಬೆಳಗ್ಗೆ ಹೊತ್ತು ಪೂಜೆ ಮಾಡೋದಕ್ಕೆ, ಅದಕ್ಕೆ ಗೌತಮ್ ಕೈಯಲ್ಲೇ ಮಾಡಿಸ್ತಾಯಿದ್ದೀನಿ. ಹಾಗೆ ಇವತ್ತು ಅಗರಬತ್ತಿ ಕೂಡ ಖಾಲಿ ಆಗಿಬಿಟ್ಟಿದೆ, ನಾನು ಕೂಡ ನೋಡಿಕೊಂಡೇ ಇಲ್ಲ. ಇನ್ನು ಅಂಗಡಿಗೆ ಹೋಗಿ ಅಗರಬತ್ತಿ ತಗೊಬಂದು ಪೂಜೆ ಮಾಡೋ ಅಷ್ಟರಲ್ಲಿ ಲೇಟಾಗುತ್ತೆ ಸ್ಕೂಲ್ಗೆ ಅಂತೇಳಿ, ಹಾಗೆ ದೀಪ ಹಚ್ಬಿಟ್ಟು ಹೋಗು ಅಂತ ಹೇಳಿದ್ದಕ್ಕೆ ಅವ್ನು ದೀಪ ಹಚ್ಚಿ ಹೋಗಿದ್ದಾನೆ.
ಫ್ರೆಂಡ್ಸ್, ನಾವು ಪ್ರತಿದಿನ ಉಪ್ಪನ್ನ ಯೂಸ್ ಮಾಡ್ತಾ ಇರ್ತೀವಿ, ಪ್ರತಿಯೊಂದು ಅಡುಗೆಗೂ ಉಪ್ಪನ್ನ ಯೂಸ್ ಮಾಡ್ತಾ ಇರ್ತೀವಿ. ಆದರೆ ಉಪ್ಪಿನ ಬಗ್ಗೆ ಒಂದಷ್ಟು ಮಾಹಿತಿ ಯಾರಿಗೂ ಕೂಡ ಗೊತ್ತಿರಲ್ಲ, ಅದು ನನಗೂ ಕೂಡ ಗೊತ್ತಿರಲಿಲ್ಲ. ಇದು ನನಗೆ ಅಮ್ಮ ಹೇಳ್ಕೊಟ್ಟಿರೋದು. ಕಲ್ಲುಪ್ಪನ್ನ ನಾವು ಯಾವಾಗಲೂ ಯೂಸ್ ಮಾಡ್ತಾ ಇರ್ತೀವಿ, ಕಲ್ಲುಪ್ಪಾಗಿರ್ಬೋದು, ಪುಡಿ ಉಪ್ಪಾಗಿರ್ಬೋದು. ಆದರೆ ಇದನ್ನು ಯಾವ ವಾರ ತಗೊಂಡು ಬರಬೇಕು ಅಂತ ಕೂಡ ನಮಗೆ ಗೊತ್ತಿರಲ್ಲ. ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ, ಇಲ್ಲ ಅಂತಲ್ಲ. ಆದರೆ ಒಂದಷ್ಟು ಜನಕ್ಕೆ ಗೊತ್ತಿರಲ್ವಲ್ಲ, ಅಂಥವ್ರಿಗೆ ನಾನು ಹೇಳ್ತಾ ಇರೋದು. ಉಪ್ಪು ಲಕ್ಷ್ಮೀ ಸಂಕೇತ ಅಂತಾರೆ, ಅದಕ್ಕೆ ಶುಕ್ರವಾರನೇ ತರಬೇಕು. ಹಾಗೆ ಶನಿವಾರ ಯಾವುದೇ ಕಾರಣಕ್ಕೂ ತರಬಾರ್ದು, ಅದು ಶನಿ ಜಾಸ್ತಿ ಆಗುತ್ತೆ ಅಂತಾರೆ. ಅದಕ್ಕೆ ಯಾವತ್ತೇ ಆಗಲಿ ಶನಿವಾರ ಮಾತ್ರ ಉಪ್ಪನ್ನ ತರಬಾರ್ದು. ಅದು ಪುಡಿ ಉಪ್ಪಾಗಿರ್ಬೋದು, ಕಲ್ಲುಪ್ಪಾಗಿರ್ಬೋದು, ಯಾವುದೂ ಕೂಡ ಶನಿವಾರ ತಗೊಬರಬಾರ್ದು ಮನೆಗೆ. ಶುಕ್ರವಾರ ಒಳ್ಳೆಯ ದಿನ. ಹಾಗೆ ಉಪ್ಪು ಮನೆಯಲ್ಲಿ ಖಾಲಿ ಆಗದೆ ಇರೋ ಥರ ನೋಡ್ಕೋಬೇಕು. ಪೂರ್ತಿಯಾಗಿ ಖಾಲಿ ಆಗೋವರೆಗೂ ಇರಬಾರ್ದು, ಸ್ವಲ್ಪ ಇದ್ದಂಗೆ ತಗೊಂಡು ಬಂದು ನಾವು ಸ್ಟಾಕ್ ಇಟ್ಕೊಂಡಿರಬೇಕು. ಹಾಗೆ ಉಪ್ಪಿನ ಡಬ್ಬಕ್ಕೆ ಉಪ್ಪು ಹಾಕೋದು ಕೂಡ ಶುಕ್ರವಾರನೇ ಹಾಕಬೇಕು. ಹಾಗೆ ಸಂಜೆ ಟೈಮಲ್ಲಿ ದೀಪ ಹಚ್ಚಿದ ಮೇಲೆ ಉಪ್ಪನ್ನು ಕೊಡೋದಾಗಲಿ ತಗೊಳ್ಳೋದಾಗಲಿ ಯಾವತ್ತೂ ಮಾಡಬಾರ್ದು, ಯಾರೇ ಆಗಲಿ.
Hi friends, good morning. Friends, ಇವತ್ತು ಬೆಳಗ್ಗೆನೇ ಬಂದಿದ್ದೀನಿ. ಒಂದಷ್ಟು ಬ್ಲೌಸಸ್ ಇದೆ, ತುಂಬ ಬ್ಲೌಸಸ್ ಆರ್ಡರ್ ಬಂದಿದೆ. ಅದು ಬರೀ ನಾರ್ಮಲ್ ಬ್ಲೌಸಸ್ಸೇನೆ ತುಂಬ ಆರ್ಡರ್ ಬಂದಿದೆ. ನೋಡಿ ಯಾವ ಥರ ಹಾಕಿದ್ದೀನಿ ಅಂದ್ಬಿಟ್ಟು. ಇವೆಲ್ಲ ಜಿಗ್ಜಾಗ್ ಮಾಡಿ ಫಾಲ್ ಹಾಕ್ಬೇಕಿನ್ನು ನಾನು ಬ್ಲೌಸ್ ಕೂಡ ಸ್ಟಿಚ್ ಮಾಡಬೇಕು. ಈಗ ಗೌರಿ ಹಬ್ಬ ಆದಮೇಲೆ ದಸರಾ ಬರ್ತಾ ಇದೆಯಲ್ವ, ದಸರಾ ಹಬ್ಬಕ್ಕೆ ಈಗಲಿಂದನೇ ತುಂಬ ಬ್ಲೌಸಸ್ ಬಂದಿದೆ. ನನಗೆ ಇತ್ತೀಚೆಗೆ ಅಷ್ಟೊಂದು ಸ್ಟಿಚ್ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ತುಂಬಾ ಬಾಡಿ ಪೈನ್ ಆಗ್ತಾಯಿದೆ. ಮೊನ್ನೆ ಅಷ್ಟೇ ಊರಿಗೆ ಹೋಗಿದ್ನಲ್ವ ಗೌರಿ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಹೋಗಿ ಬಂದಾಗಿಂದನೂ ತುಂಬ ಬಾಡಿ ಪೈನ್ ಆಗ್ತಾಯಿದೆ. ಯಾಕೋ ಯಾಕೋ ಏನೋ ಗೊತ್ತಿಲ್ಲ, ಆದರೆ ತುಂಬ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ. ಆದರೂ ಎರಡು ದಿನ ರೆಸ್ಟ್ ಕೂಡ ತಗೊಂಡೆ, ಹಾಗೆ ಹಾಸ್ಪಿಟ್ಲ್ ಕೂಡ ಹೋಗಿ ಬಂದಿದ್ದೀನಿ. ಆದರೂ ಕೂಡ ಇನ್ನೂ ಕಡಿಮೆ ಆಗಿಲ್ಲ. ಫ್ರೆಂಡ್ಸ್, ನೋಡೋಣ ಇನ್ನೂ ಎಷ್ಟು ದಿನ ಈ ಬಾಡಿ ಪೈನ್ ಹಾಗೇ ಇರುತ್ತೆ ಅಂದ್ಬಿಟ್ಟು. ಆದರೂ ಇವತ್ತು ಎರಡು ಬ್ಲೌಸ್ ಅರ್ಜೆಂಟ್ ಇದೆ, ಏನು ಮಾಡೋಕ್ಕಾಗಲ್ಲ, ಸ್ಟಿಚ್ ಮಾಡಿಕೊಡ್ಲೇಬೇಕು ಅಂತೇಳಿ ನಾಳೆ ಅವ್ರ ಊರಿಗೆ ಹೋಗ್ತಾಯಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀನಿ. ಫ್ರೆಂಡ್ಸ್, ಇವತ್ತು ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಷ್ಟೇ. ಫ್ರೆಂಡ್ಸ್, ಹಾಗೆ ನನ್ನ ವೀಡಿಯೋ ಯಾರು ನೋಡ್ತಾ ಇದ್ದರೆ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಫ್ರೆಂಡ್ಸ್, ಹಾಗೆ ನಮ್ಮೂರಲ್ಲಿ ಇವತ್ತು ಕೂಡ ಒಂದು ಗಣೇಶನ ಮೆರವಣಿಗೆ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಗಣೇಶ ಅಂತ. ಹಾಗೆ ಒಂದು ರೂಪಾಯಿ ನಾಣ್ಯದ ಪಲ್ಲಕ್ಕಿ ಕೂಡ ಇದು ತುಂಬಾ ಚೆನ್ನಾಗಿದೆ ಅಲ್ವಾ. ಪಲ್ಲಕ್ಕಿ ನೋಡಿ, ಒಂದು ರೂಪಾಯಿ ನಾಣ್ಯದ್ದು ಪಲ್ಲಕ್ಕಿ ಮಾಡಿದ್ದಾರೆ. ಒಂದು ಸ್ವಲ್ಪ ಡಿಫ್ರೆಂಟಾಗಿದೆ ಅನ್ನಿಸ್ತು.
ನಾವು ಬೇರೆ ಬೇರೆ ಪಲ್ಲಕ್ಕಿಯಲ್ಲೆಲ್ಲ ನೋಡಿರ್ತೀವಲ್ಲ, ಇವತ್ತು ಈ ಒಂದು ರೂಪಾಯಿ ನಾಣ್ಯದ್ದು ಪಲ್ಲಕ್ಕಿ ತುಂಬಾ ಚೆನ್ನಾಗಿದೆ ಅಲ್ವಾ? ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends. ಹಾಗೆ ಒಂದು ರೂಪಾಯಿ ನಾಣ್ಯದ ಪಲ್ಲಕ್ಕಿ ಗಣೇಶ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. Bye friends.
ಹಿಂದೆಗಡೆ ಇನ್ನೊಂದು ಬರ್ತಾ ಇದೆ.